ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಶೇಂಗಾ ಚಿಕ್ಕಿನ ಮನೇಲಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಕೂಡ ಯೂಟ್ಯೂಬಲ್ಲಿ ನೋಡಿನೇ ಟ್ರೈ ಮಾಡ್ತಾ ಇರೋದು. ಸೊ ಟೇಸ್ಟ್ ಹೇಗೆ ಬರುತ್ತೆ, ಹೇಗಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಮಕ್ಕಳಿಗೆ ಸ್ಕೂಲ್ಗೆ ಸ್ನ್ಯಾಕ್ಸ್ಗೆ ಡೈಲಿ ಏನಾದರೂ ಒಂದು ಐಟಮ್ ಇಡಬೇಕಾಗುತ್ತೆ. ಮತ್ತು ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ತಿನ್ನೋದಕ್ಕೆ ಹೇಳ್ತಾ ಇರ್ತಾರೆ. ಸೊ ಅಂಗಡೀಲಿ ತಂದು ಕೊಡೋದಕ್ಕಿಂತ ಮನೇಲಿ ಮಾಡಿದ್ರೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಟ್ರೈ ಮಾಡ್ತಾಯಿದ್ದೀನಿ. ಶೇಂಗಾನ ಚೆನ್ನಾಗಿ ಹುರ್ಕೊಳ್ಬೇಕು. ನನ್ನ ಮಗ ಹುರಿತೀನಿ ಅಂತ ಹೇಳ್ಬಿಟ್ಟು ಅವನೇ ಫ್ರೈ ಮಾಡ್ತಾಯಿದ್ದಾನೆ. ಸೊ ಚೆನ್ನಾಗಿ ಹುರಿದ ನಂತರ ಅವನ್ನ ನಾವು ಸಿಪ್ಪೆನ ತೆಕ್ಕೊಳ್ಬೇಕಾಗುತ್ತೆ. ಇದನ್ನು ಒಂದು ತಟ್ಟೆಗೆ ನಾನು ಹಾಕ್ಕೊಂಡ್ಬಿಟ್ಟು ಸಿಪ್ಪೆನ ತೆಗಿತೀನಿ. ನೀವು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬೇಕು ಅಂತ ಹೇಳಿದರೆ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸಿಪ್ಪೆನ ತೆಗೆದು ನೀವು ಹಾಗೆಯೇ ಯೂಸ್ ಮಾಡ್ಬೋದು. ನಾನು ಆ ಸಿಪ್ಪೆ ತೆಗಿಯೋಕ್ಕೂ ಮುಂಚೆ ಪಕ್ಕದಲ್ಲೇ ಅದೇ ಪ್ಯಾನ್ಗೆ ಸ್ವಲ್ಪ ನೀರು ಹಾಕಿ ಬೆಲ್ಲನ ಕರಗೋದಕ್ಕೆ ಇಡ್ತಾಯಿದ್ದೀನಿ. ಹಾಗೆ ಅದು ಕರಗೋ ಟೈಮಲ್ಲಿ ನಾನು ಈ ಕಡೆ ಶೇಂಗಾ ಇಟ್ಟಿದೆ ಅಲ್ವಾ, ಇದನ್ನು ನಾನು ಸಿಪ್ಪೆನ ತೆಗಿತಾ ಇದ್ದೀನಿ. ಹೇಳಿದ್ನಲ್ಲ, ಸಿಪ್ಪೆ ತೆಗೆದ ತಕ್ಷಣ ನೀವು ಆಗ ದೊಡ್ಡದಾಗಿ ಕಾಳು ಕಾಳು ಬೇಡ ಅಂತೇಳಿದರೆ ಸ್ವಲ್ಪ ಇವನ್ನ ಯಾವುದ್ರಲ್ಲಾದರೂ ಸ್ಮ್ಯಾಶ್ ಮಾಡ್ಕೊಳ್ಬೋದು, ಬೇಡ ಅಂದರೆ ಹಾಗೇ ಮಾಡ್ಬೋದು. ಬೆಲ್ಲ ನೋಡಿ ಪಾಕ ಆಗಿದೆಯೋ ಇಲ್ವೋ ಅಂತ ಈ ರೀತಿಯಾಗಿ ಟೆಸ್ಟ್ ಮಾಡಬೇಕಂತೆ. ಅಂದರೆ ತಣ್ಣೀರಲ್ಲಿ ಹಾಕಿದ ತಕ್ಷಣ ಈ ರೀತಿಯಾಗಿ ಬಂತು ಅಂತ ಹೇಳಿದ್ರೆ, ಜಿಗ್ಟು ಜಿಗ್ಟಾಗಿ ಬಂತು ಅಂತ ಹೇಳಿದ್ರೆ ಆಗಿದೆ ಪಾಕ ಅಂತ ಹೇಳಿಬಿಟ್ಟು. ನೀವು ಈ ಪಾಕಕ್ಕೆ ಸ್ವಲ್ಪ ಏಲಕ್ಕಿ ಶುಂಠಿ ಪೌಡರ್ ಇದ್ದರೆ ಮಿಕ್ಸ್ ಮಾಡ್ಕೊಳ್ಬೋದು. ಏಲಕ್ಕಿ ಶುಂಠಿ ಪೌಡರ್ ಇಲ್ಲ ಅಂದರೆ ಪರವಾಗಿಲ್ಲ, ಹಾಗೆಯೇ ಟ್ರೈ ಕೂಡ ಮಾಡ್ಬೋದು. ನೋಡಿ, ಅದು ಪಾಕ ಬಂದಿರೋದು ಗೊತ್ತಾದ ತಕ್ಷಣ ಅದಕ್ಕೆ ಶೇಂಗಾನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನಾನು ಇಲ್ಲಿ ತಟ್ಟೆಗೆ ತುಪ್ಪನ ಹಚ್ಚಿಟ್ಕೊಂಡಿದ್ದೀನಿ. ಆ ತುಪ್ಪನಾದರೂ ಹಚ್ಕೊಳ್ಬೋದು, ಇಲ್ಲಾಂದರೆ ಎಣ್ಣೆನಾದರೂ ಹಾಕ್ಕೊಳ್ಬೋದು. ಸೊ ನಾನು ಯೂಟ್ಯೂಬಲ್ಲಿ ನೋಡಿ ಟ್ರೈ ಮಾಡ್ತಿರೋದ್ರಿಂದ ಟೇಸ್ಟ್ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಮಾಡಿಬಿಟ್ಟು ಟೇಸ್ಟ್ ನೋಡಿಬಿಟ್ಟು ನಾನು ನಿಮ್ಮ ಜೊತೆ ಆ ಟೇಸ್ಟ್ ಹೇಗಿತ್ತು ಅನ್ನೋದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಸಡನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ರಿಂದ ಏಲಕ್ಕಿ ಶುಂಠಿ ಪೌಡರ್ ಇದನ್ನೆಲ್ಲ ನಾನು ಜೋಡಿಸ್ಕೊಳ್ಳಿಲ್ಲ, ಹಾಗೇ ಮಾಡ್ತಾಯಿದ್ದೀನಿ. ಇದನ್ನು ನಾವೇನು ಪ್ಲೇಟಿಗೆ ಹಾಕ್ಕೊಂಡಿರ್ತೀವಲ್ವ ತುಪ್ಪನ, ಆ ಪ್ಲೇಟಿಗೆ ಹಾಕ್ಬಿಟ್ಟು ಸ್ವಲ್ಪ ಒಂದು ಇದರಲ್ಲಿ ಅದನ್ನು ಚೆನ್ನಾಗಿ ಕೂರಬೇಕಲ್ವ, ಅದು ತಟ್ಟೆಗೆ ಕೂರಿಸ್ಬಿಟ್ಟು ಸ್ವಲ್ಪ ಅಂದರೆ ಸ್ವಲ್ಪ ಆರೋಕ್ಕೂ ಮುಂಚೆನೇ ಸ್ವಲ್ಪ ಬಿಸಿ ಇದ್ದಾಗ ಬೆಚ್ಚಗಿದ್ದಾಗಲೇ ನಾವು ಅದನ್ನು ಪೀಸ್ ಮಾಡ್ಕೊಳ್ಬೇಕಾಗುತ್ತೆ. ಪೂರ್ತಿ ತಣ್ಣಗಾದ ಮೇಲೆ ಪೀಸ್ ಮಾಡೋದಕ್ಕೆ ಬರೋದಿಲ್ಲ, ಹಾಗೇ ಒಡೆದೋಗುತ್ತೆ. ಅದನ್ನು ಕೂಡ ನಾನು ಟ್ರೈ ಮಾಡ್ತೀನಿ. ಸೊ ಸ್ವಲ್ಪ ಬಿಸಿ ಇರೋವಾಗಲೇ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಪೀಸ್ ಮಾಡ್ಕೊಳ್ಬೋದು. ಆ್ಯಕ್ಚುಲಿ ಶುಂಠಿ ಮತ್ತು ಏಲಕ್ಕಿ ಪುಡಿ ಹಾಕಿದ್ರೇ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹೇಳಿದ್ನಲ್ವ, ಸಡನ್ನಾಗಿ ಮಾಡಿದ್ರಿಂದ ನಾನು ಅದು ಯಾವುದನ್ನು ಜೋಡಿಸ್ಕೊಳ್ಳಿಲ್ಲ. ನೋಡಿ, ನಾನು ಚೆನ್ನಾಗಿ ಪೀಸ್ ಕಟ್ಟಾಗಿರೋದನ್ನೆಲ್ಲ ಒಂದು ಕಡೆ ಇಡ್ತಾಯಿದ್ದೀನಿ. ಟೇಸ್ಟ್ ವೈಸ್ ನೋಡಿದರೆ ಹಂಗೆ ಶಾಪಲ್ಲಿ ತಂದಿರೋ ಟೇಸ್ಟ್ ಬರಲಿಲ್ಲ ಅಂದ್ರೂ ಹೆಲ್ತ್ಗೆ ತುಂಬ ಒಳ್ಳೆಯದು. ಮನೇಲಿ ಮಾಡ್ಕೊಳ್ಬೋದು. ಮಕ್ಕಳು ಸ್ನ್ಯಾಕ್ಸ್ಗಾಗಿರ್ಬೋದು ಅಥವಾ ನಮಗೂ ಮನೇಲಿ ಏನಾದರೂ ಸ್ವೀಟ್ ತಿನ್ನಬೇಕು ಅನ್ನಿಸ್ದಾಗ, ಸ್ವೀಟ್ ಕ್ರೇವಿಂಗ್ಸ್ ಆದಾಗ ತಿನ್ನೋದಕ್ಕೆ ಆರಾಮ್ಸೆ ಮನೇಲಿ ಮಾಡ್ಕೊಳ್ಬೋದು. 100ಗೆ ಒಂದು 70% ಚೆನ್ನಾಗೇ ಬಂದಿದೆ ಅಂತ ಅನ್ನಿಸ್ತು ನನಗೆ. ಆಮೇಲೆ ಏನು ಮಾಡಿದೆ ಅಂತ ಹೇಳಿದ್ರೆ, ಇನ್ನೊಂದು ಸ್ವಲ್ಪ ಪಾಕದ್ದು ಸ್ವಲ್ಪ ಬಾಣಲಿಲಿ ಹಾಗೆ ಇತ್ತಲ್ವ, ಆ ಬಾಣಲಿಗೇನೆ ನಾನು ಇನ್ನೊಂದು ಸ್ವಲ್ಪ ಬೆಲ್ಲನ ಹಾಕಿಬಿಟ್ಟು ಪಾಕನ ಮಾಡಿ ಅದಕ್ಕೆ ಮಂಡಕ್ಕಿನ ಹಾಕಿ ಉಂಡೆ ಮಾಡೋಣ ಅಂತ ಹೋದೆ. ಗೊತ್ತಿಲ್ಲ ನನಗೆ ಯಾಕೆ ಉಂಡೆ ಮಾಡೋಕ್ಕೆ ಬರಲಿಲ್ಲ ಅಂತ ಹೇಳ್ಬಿಟ್ಟು, ಆ ಪಾಕದ ಮಿಸ್ಟೇಕೋ ಏನೋ ಗೊತ್ತಿಲ್ಲ ನನಗೆ. ಉಂಡೆ ಮಾಡೋಣ ಅಂತಲೇ ಟ್ರೈ ಮಾಡಿದೆ. ನಾವು ಚಿಕ್ಕವರಿದ್ದಾಗೆಲ್ಲ ಸ್ಕೂಲ್ಗೆ ಹೋಗೋವಾಗ colour colour, green colour, red colour ಈ ಥರ ಎಲ್ಲ ಮಂಡಕ್ಕಿ ಉಂಡೆ ಇರ್ತಿತ್ತು. ನನಗೆ ತಿನ್ನಬೇಕು ಅನ್ನಿಸ್ತು ಅಂತ ನಾನು ಟ್ರೈ ಮಾಡಿದೆ. ಸೊ ನನಗೆ ಉಂಡೆ ಮಾಡೋದಕ್ಕೆ ಬರಲಿಲ್ಲ. ಅದು ಯಾವ ರೀತಿ ಬಿಡಿ ಬಿಡಿಯಾಗಿತ್ತು ಆ ರೀತಿಯೇ ಸ್ವೀಟಾಗಿ ಆಯಿತು. ಬಟ್ ಅದನ್ನು ಕೂಡ ನಾನು ಒಂದು ಬಾಕ್ಸ್ಗೆ ಸರ್ವ್ ಮಾಡಿ ಇಟ್ಕೊಂಡಿದ್ದೆ. ಸೊ ಸ್ನ್ಯಾಕ್ಸ್ಗೆ ನಾನು ಎರಡನ್ನು ಮಿಕ್ಸ್ ಮಾಡಿ ಮಗನಿಗೆ ಕಳಿಸ್ತಾ ಇದ್ದೀನಿ. ಸೊ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಆ ಟೇಸ್ಟ್ ವೈಸು ಹೇಳಿದ್ನಲ್ವ, ಒಂದು 70% ಚೆನ್ನಾಗಿತ್ತು ಅಂತ. ನೀವು ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡ್ಬೋದು. ಮನೇಲಿ ಒಂದು ಸರಿ ಟ್ರೈ ಮಾಡಿ. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋನ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ my channel. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much.